ಭಾರತ ಅಂದರೆ ಭಾರತ ಅಂದರೆ ಇಡೀ ಜಗತ್ತು ಕೇಳು ಕಂಡರಿಯಾದ ಬಾಂಧವ್ಯದ ರಮಣೀಯ ತವರೂರಿದು. ಯಾವ ಧರ್ಮ ಮನುಕುಲ ಕಾಪಾಡುತ್ತೆ ಅದನ್ನು ಯಕ್ಕಶ್ಚಿತ್ ಮನುಷ್ಯ ಕಾಪಾಡ್ತೀನಿ ಅಂತ ಹೊರಟಿದ್ದಾರೆ. ಯಾಕಂದರೆ ಧರ್ಮ ನಮ್ಮನ್ನು ಕಾಪಾಡೋದು, ನಾವು ಧರ್ಮ ಕಾಪಾಡೋಕ್ಕೆ ಹೋಗಿದ್ದೀವಲ್ಲ, ಅದೇ ಈ ರಾಜಕೀಯ ಕ್ರೌರ್ಯ, ಅಧಿಕಾರದ ದಾಹದ ಗದ್ದುಗೆ ಏರುವ ದಾಹದ ಒಂದು ಮತ್ತೊಂದು ಹೆಸರು ಅದಷ್ಟು. ಸಾಮಾಜಿಕ ಚಿಕಿತ್ಸಕ ವೈದ್ಯರು ಹುಟ್ಟಿದ್ರೆ ಈ ಸಂಸ್ಥೆಯಿಂದ ಕರಾವಳಿಯಲ್ಲಿರೋ ನಲವತ್ತು ಲಕ್ಷ ಜನ ಇದ್ದಾರಲ್ಲ, ಅವ್ರನ್ನ ನಾಲ್ಕು ಜನ ಮದ್ದು ಕೊಟ್ಟು ಶುದ್ಧಿ ಮಾಡ್ತಾರೆ. ಈ ಸಂಕುಚಿತತೆ, ಪೂರ್ವಗ್ರಹ ಪೀಡಿತನ ನೀಗಿಸುವ ನಿಟ್ಟಿನಲ್ಲಿ ವ್ಯವಸ್ಥಿತವಾಗಿ ದ್ವೇಷ ರಾಜಕಾರಣ ನಡೆಯುತ್ತಿರುವ ಕಾಲಘಟ್ಟದಲ್ಲಿ ಪ್ರೀತಿ ಹಂಚುವ ತುಂಬ ಅಂತಃಕರಣದ ಮಾತುಗಳಾಡಿದ್ರು ಅಂತ ನನ್ನ ಮನಸ್ಸಾಕ್ಷಿ ನನಗೆ ಹೇಳ್ತಾ ಇತ್ತು. ಎಲ್ರಿಗೂ ಈ ವಿಷಯ ನಮಗೆ ತಿಳಿದಿರಬೇಕು, ಗೊತ್ತಿರಬೇಕು. ಈ ಜಗತ್ತು ಕಂಡ ಮಹಾನ್ ಸಾಮ್ರಾಜ್ಯಗಳು ಪತನವಾಗಿವೆ, ವೈಭೋಗದ ಅರಮನೆಗಳು ಪಾಳು ಬಿದ್ದಿವೆ, ದೊಡ್ಡ ದೊಡ್ಡ ತಿಜೋರಿ ಖಜಾನೆಗಳು ಬರಿದಾಗಿವೆ, ಚಕ್ರವರ್ತಿಗಳು ಅಳಿದು ಮಣ್ಣಾಗಿದ್ದಾರೆ. ಆದರೆ ಇಂದಿಗೂ ಸಮಾಜ ಜೀವಿತವಿದೆ, ಅಸ್ಮಿತ ಇದೆ, ಮುಂದಕ್ಕೂ ಇರುತ್ತೆ. ಅದಕ್ಕಾಗಿ ಬೇಕಾಗಿರೋದು ಯುದ್ಧದ ನಂತರ ಹೇಗೆ ಮರುಸಂಧಾನವೋ, ಎಷ್ಟೇ ದ್ವೇಷದ ನಡುವೆ ಸೌಹಾರ್ದವೇ ಅದಕ್ಕೆ ಮದ್ದು. ನಾವು ಅದನ್ನು ಮಾಡಬೇಕು. ಈ ಬಾಂಧವ್ಯದ ಬೆಸುಗೆ ಬೆಸೆಯುವ ಕೊಂಡಿ ಕಾರ್ಯವನ್ನು ಈಗ ಮುಸ್ಲಿಂ ಬಾಂಧವ್ಯ ವೇದಿಕೆ ಮಾಡ್ತಾ ಇದೆ. ರಾಷ್ಟ್ರಕವಿ ಕುವೆಂಪು, ವಿಶ್ವಕವಿ ವಾಣಿಯಂತೆ ಕರುನಾಡು ಒಂದು ಸುಂದರ ಸರ್ವಜನಾಂಗದ ಶಾಂತಿಯ ತೋಟ. ನಾನು ನನ್ನದೇ ಆದ ಒಂದು ವ್ಯಾಖ್ಯಾನ ಇಟ್ಕೊಂಡಿದ್ದೀನಿ, ಅದು ನನ್ನ ಭಾರತಕ್ಕೆ. ಭಾರತ ಅಂದರೆ ಭಾರತ ಅಂದರೆ ಇಡೀ ಜಗತ್ತು ಕೇಳು ಕಂಡರಿಯಾದ ಬಾಂಧವ್ಯದ ರಮಣೀಯ ತವರೂರಿದು. ಇಡೀ ಜಗತ್ತಿನ ವೈವಿಧ್ಯತೆ ವೈರುಧ್ಯತೆಯನ್ನು ಒಂದು ತಕ್ಕಡಿಯಲ್ಲಿ ತೂಗಿದರೆ ನನ್ನ ಭಾರತದ ನಮ್ಮ ಭಾರತದ ವೈವಿಧ್ಯತೆ ವೈರುಧ್ಯತೆಯನ್ನು ಮತ್ತೊಂದೊಂದು ತಕ್ಕಡಿಯಲ್ಲಿ ತೂಗಿದರೆ ನನ್ನ ಭಾರತದ ಭಾರವೇ ಹೆಚ್ಚು. ಪ್ರತಿ ಏಳು ಕಿಲೋಮೀಟರ್ಗೆ ಇಲ್ಲಿಯ ತಿಂಡಿ ತಿನಿಸು, ಉಡುಗೆ ತೊಡುಗೆ, ಸ್ವರ, ಉಚ್ಚಾರ, ಭಾವ ಬದಲಾಗುತ್ತಂತೆ. ಇಂಥ ದೇಶ ಇನ್ನೆಲ್ಲೂ ಕಾಣಲು ಸಾಧ್ಯ ಇಲ್ಲ. ಆದರೆ ಈ ನನ್ನ ಸರ್ವೋಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ, ಮಾನವ ಕುಲ ತಾನೊಂದೇ ಒಲಂ ಬಲವಾಗಿ ಪ್ರತಿಪಾದಿಸುವ ನಂಬುತ್ತಿರುವ ನನ್ನ ಈ ಔದಾರ್ಯಕ್ಕೆ ಔದಾರ್ಯದ ದೇಶಕ್ಕೆ ರಾಜಕೀಯದ ಕ್ರೌರ್ಯದ ಸಂಕ್ರಮಣ ಆಕ್ರಮಿಸಿಕೊಂಡಿದೆ. ಆ ನಿಟ್ಟಿನಲ್ಲೇ ನನ್ನ ದೇಶದ ಸೌಹಾರ್ದತೆ ಹಾಳಾಗ್ತೈತೆ. ನಾನೊಂದು ಡಿ ವೈ ಎಸ್ ಪಿ ವ್ಯಾಪ್ತಿಯಲ್ಲಿ ಇತಿಮಿತಿಯಲ್ಲಿ ತುಂಬ ಕಿರುಪಾತ್ರ ಮಾಡಲಾರೆ. ನನ್ನ ದೇಶದ ಸೌಹಾರ್ದತೆ ಹಾಳಾಗ್ತಾ ಇರುವಾಗ ನಾನು ಆರಾಮಾಗಿ ವಿರಮಿಸಲಾರೆ ಅಂತ ನನ್ನ ಹುದ್ದೆಗೆ ರಾಜೀನಾಮೆ ನೀಡಿ ನಾನೀಗ ಸಾಮಾಜಿಕ ಕಾರ್ಯಕ್ಕೆ ಬಂದಿದ್ದೆ.
ಈ ರಾಜಕೀಯ ಕ್ರೌರ್ಯಕ್ಕೆ ಕಾರಣ ಏನು ಅಂದರೆ, ನಾನು ಹೆಚ್ಚಾಗಿ ಅಲ್ಲಿ ಕುಂತಿದ್ದೀರಲ್ಲ ನನ್ನ ಸ್ಟೂಡೆಂಟ್ಸ್ಗಳು, ನನ್ನ ಮಿತ್ರರು, ಅವ್ರಿಗೆ ಹೇಳ್ತೀನಿ, ನೀವು ಅರ್ಥ ಮಾಡ್ಕೋಬೇಕು. ಕಲಿಯುಗ ಕಲಿಯುಗ ಅಂದರೆ ಬೇರೆ ಬೇರೆ ವ್ಯಾಖ್ಯಾನ ಹೇಳ್ತಾರೆ, ನಾವು ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳೋಣ. ಈ ಮನುಕುಲನ, ಈ ಬ್ರಹ್ಮಾಂಡನ ಸೃಷ್ಟಿಸಿರೋದು ದೇವರು. ಈ ಮನುಕುಲನ ಕಾಪಾಡೋಕ್ಕೆ ಧರ್ಮ ಇದೆ. ಆದರೆ ಈಗ ವಿಪ ಅದು ತಿರುಗ ಮುರುಗ ಆಗಿ ಉಲ್ಟಾ ಆಗಿದೆ. ಯಾವ ಧರ್ಮ ಮನುಕುಲ ಕಾಪಾಡುತ್ತೆ ಅದನ್ನು ಯಕ್ಕಶ್ಚಿತ್ ಮನುಷ್ಯ ಕಾಪಾಡ್ತೀನಿ ಅಂತ ಹೊರಟಿದ್ದಾನೆ. ಅದು ಯಾರು? ಗ ದಿನಾಪೂರ್ತಿ ಸುಳ್ಳು ಹೇಳೋರು, ಕಂಡು ಕಂಡಲ್ಲಿ ಕಚ್ಚೆ ಜಾರಿಸ್ಕೊಳ್ಳೋ ರಾಜಕಾರಣಿಗಳು ಧರ್ಮ ಕಾಪಾಡ್ತೀನಿ ಅಂತ ಹೋಗಿದಾರಲ್ಲ, ಇದು ಜಗತ್ತಿನ ಅತೀ ದೊಡ್ಡ ಭ್ರಮೆ, ಅತೀ ದೊಡ್ಡ ಮಿಥ್ಯೆ. ಧರ್ಮ ಕಾಪಾಡೋರು ಸಾವಿರಾರು ವರ್ಷಗಳ, ಐದು ಸಾವಿರ ವರ್ಷಗಳ ಪರಿಗಣಿತ ಇತಿಹಾಸದಲ್ಲಿ ಭಾರತದಲ್ಲಿ ಧರ್ಮ ಹೇಗೆ ಬಂತು? ಯಾರು ಕಾಪಾಡಲೇ ಇಲ್ವಲ್ಲ. ಸಾಧು ಸಂತರು ಮಠಾಧೀಶರು ಧರ್ಮ ಕಾಪಾಡಿದರೆ ನಮ್ಮ ತನಕ ಬಂದಿದೆ, ನಾವಿದ್ರೂ ಉಳೀತದೆ, ಇಲ್ಲ ಅಂದರು. ಯಾಕಂದರೆ ಧರ್ಮ ನಮ್ಮನ್ನು ಕಾಪಾಡೋದು, ನಾವು ಧರ್ಮ ಕಾಪಾಡೋಕ್ಕೆ ಹೋಗಿದ್ದೀವಲ್ಲ, ಅದೇ ಈ ರಾಜಕೀಯ ಕ್ರೌರ್ಯ, ಅಧಿಕಾರದ ದಾಹದ, ಗದ್ದುಗೆ ಏರುವ ದಾಹದ ಒಂದು ಮತ್ತೊಂದು ಹೆಸರು ಅದಷ್ಟು. ತಾವುಗಳೆಲ್ಲ ಎಚ್ಚರಿಕೆ ಆಗಿರಿ. ನನ್ನ ದೇಶ ಭಾರತ ದೂರದ ಚಂದ್ರಲೋಕದಲ್ಲಿ ಕೇಸರಿ ಬಿಳಿ ಹಸಿರಿನ ತ್ರಿವರ್ಣ ಧ್ವಜದ ಚಿತ್ತಾರನ ಬಿಡಿಸಿದೆ. ಅದೇ ರಾಜಕಾರಣಿಗಳು ಕೇಸರಿ ಹಸಿರು ಧ್ವಜ ಇಡಿಸಿ ನಿಮ್ಮ ರಕ್ತದ ರಕ್ತದೋಕಳಿಯಿಂದ, ನಿಮ್ಮ ಸಮಾಧಿಗಳಿಂದ ಅವರ ರಾಜಕೀಯದ ಗದ್ದುಗೆ ಹಿಡಿಯುವ ನಾಟಕ ಆಡ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ನೀವೇನಾಗ್ತೀರೋ ಬಿಡ್ತೀರೋ ಅದರಿಂದ ದೂರ ಇರಿ. ಅಂಥ ಕೆಲಸ, ಆ ಒಂದು ನಾಟಕ, ಅದೊಂದು ಕೃತಕ, ಅದೊಂದು ವೇಷ ಭೂಷಣ ಆಧಾರಿತ ನಾಟಕದಿಂದ ನೀವು ಪಾರಾಗಬೇಕು. ಅದೇ ನಮ್ಮ ಕಾಳಜಿ. ಮೋಹನ್ ಆಳ್ವ ಸರ್ಗೆ ನನ್ನ ಮನವಿ, ಸರ್, ಈ ಸಂಸ್ಥೆ ಪ್ರತಿ ವರ್ಷ ಪ್ರತಿ ವರ್ಷ ನೂರಾರು ಇಂಜಿನಿಯರ್ ಡಾಕ್ಟರ್ಸ್ನ ಕೊಡ್ತಾ ಇದೆ. ಸಮಾಜದ ದೇಹದ ಆರೋಗ್ಯಕ್ಕೆ ವೈದ್ಯರು ಚಿಕಿತ್ಸೆ ನೀಡ್ತಾ ಇದ್ದಾರೆ. ಸಮಾಜದೇ ಸ್ವಾಸ್ಥ್ಯನೇ ಕೆಟ್ಟಿದೆ. ಆದ್ದರಿಂದ ನಿಮ್ಮಂತಹ ಸಮಾಜಕ್ಕೆ ಮದ್ದು ನೀಡುವ, ಸಮಾಜಕ್ಕೆ ಸ್ವಾಸ್ಥ್ಯ ನೀಡುವ ನಾಲ್ಕು ಹಿಂದೆ ಕುಂತಿರೋರು ಯಾರಾಗಲಿ ಪ್ರತಿ ವರ್ಷ ನಾಲ್ಕು ಸಾಮಾಜಿಕ ಚಿಕಿತ್ಸಕ ವೈದ್ಯರು ಹುಟ್ಟಿದ್ರೆ ಈ ಸಂಸ್ಥೆಯಿಂದ ಕರಾವಳಿಯಲ್ಲಿರೋ ನಲವತ್ತು ಲಕ್ಷ ಜನ ಇದ್ದಾರಲ್ಲ, ಅವ್ರನ್ನ ನಾಲ್ಕು ಜನ ಮದ್ದು ಕೊಟ್ಟು ಶುದ್ಧಿ ಮಾಡ್ತಾರೆ. ಹಾಗೆ ಈ ಬಾಂಧವ್ಯ, ಕಲಹ, ಜಾತಿ, ಧರ್ಮ ಇದೆಲ್ಲದ ಕಂದಕ ಅಂತರ ಹೆಚ್ಚಾಗ್ತೈತೆ. ನಮ್ಮ ಹತ್ರ ಒಳ್ಳೆ ರೋಡು, ಕಟ್ಟಡ ಕಟ್ಟೋ ಇಂಜಿನಿಯರ್ಸ್ ಇದ್ದಾರೆ.
ಈ ಅಂತರ ಕಡಿಮೆ ಮಾಡಿ ಇದಕ್ಕೆ ಒಳ್ಳೆ ಸೇತುವೆ ಕಟ್ಟುವ ಇಂಜಿನಿಯರ್ಸ್ಗಳು ನಮಗೆ ಬೇಕು. ಎದೆಗೆ ಬಿದ್ದ ಅಕ್ಷರ, ನೆಲಕ್ಕೆ ಬಿದ್ದ ಬೀಜ ಇವೆರಡೂ ವ್ಯರ್ಥ ಆಗಲ್ವಂತೆ. ಯಾರೇ ಮಹಾನ್ ನಾಯಕರು ಬರಲಿ, ಇರಲಿ, ಹೋಗಲಿ, ಆದರೆ ಈ ದೇಶ ಶಾಶ್ವತವಾಗಿ ಇರುತ್ತೆ, ಅದರಲ್ಲಿ ಏನೂ ಅನುಮಾನ ಇಲ್ಲ. ಯಾಕಂದರೆ ಈ ಮಣ್ಣಿನ ಗುಣಸತ್ವವೇ.